ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to NTA fashions Kannada. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಲೈನಿಂಗ್ ಬ್ಲೌಸನ್ನು ನಾವು ಕಟ್ ಮಾಡ್ಕೊಳ್ಬೇಕಾದ್ರೆ ಅಳತೆ ಬ್ಲೌಸಿಂದ ನಾವು ಯಾವೆಲ್ಲ ಅಳತೆನ ಹೇಗೆ ತಗೊಳ್ಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ನನಗೆ ತುಂಬಾ ಕಮೆಂಟ್ಸ್ ಬಂದಿದೆ ಫ್ರೆಂಡ್ಸ್. ಕಟಿಂಗ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಾನು ಆಲ್ಮೋಸ್ಟ್ ಎಲ್ಲನೂ ಹೇಳ್ಕೊಟ್ಟಿದ್ದೀನಿ, ಆದರೂ ಸಹ ನನಗೆ ಕಮೆಂಟ್ಸ್ ಬರ್ತಾ ಇದೆ. ಕೆಲವರೆಲ್ಲ ಪೂರ್ತಿ ವಿಡಿಯೋನ ನೋಡದೆ ಸ್ಟಾರ್ಟಿಂಗಲ್ಲೇ ಕಟ್ ಮಾಡಿ ನೋಡ್ತಾರೆ, ಅದಕ್ಕೋಸ್ಕರನೇ ಅವರು ಈ ಥರ ಕಮೆಂಟ್ಸ್ ಅನ್ನೋದು ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಕಾಮನ್ನಾಗಿ ನನಗೆ ಬರ್ತಾ ಇರೋ ಕಾಮೆಂಟ್ಸ್ ಯಾವುದು ಅಂದರೆ, ಚೆಸ್ಟ್ ಲೂಸ್ನ ನಾವು ಯಾವ ರೀತಿ ತಗೊಳ್ಬೇಕು, ಹಾಗೆಯೇ ನೆಕ್ ಲೆಂತ್ ಯಾವ ರೀತಿ ತಗೊಳ್ಬೇಕು, ಶೋಲ್ಡರ್ ವಿಡ್ತನ್ನು ನಾವು ಯಾವ ರೀತಿ ತಗೊಳ್ಬೇಕು ಅನ್ನೋದು ತುಂಬಾ ಕಮೆಂಟ್ಸ್ ಬರ್ತಾ ಇದೆ. ಈ ಕಮೆಂಟ್ಸ್ಗೆಲ್ಲ ನಾನು ಇವತ್ತು ಕ್ಲಾರಿಟಿಯಾಗಿ ಉತ್ತರನ ಕೊಡ್ತಾ ಇದ್ದೀನಿ. ಹಾಗೆಯೇ ಕೆಲವೊಂದು ಬ್ಯಾಡ್ ಕಾಮೆಂಟ್ಸ್ಗೂ ಸಹ ನಾನು ಉತ್ತರನೂ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಮೊದಲಿಗೆ ನೀವು ಬಿಗಿನರ್ಸ್ ಆದರೆ ಕಂಪಲ್ಸರಿ ನೀವು ಅಳತೆ ಬ್ಲೌಸನ್ನು ಕರೆಕ್ಟ್ ಫಿಟ್ಟಿಂಗ್ ಇರೋದನ್ನು ತಗೊಂಡಿರಬೇಕು. ಕರೆಕ್ಟ್ ಫಿಟ್ಟಿಂಗ್ ಇರೋ ಅಳತೆ ಬ್ಲೌಸ್ ತಗೊಂಡಾಗಲೇ ನಿಮಗೆ ನೀವು ಹೊಲಿಯೋ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಒಂದು ವೇಳೆ ನೀವೇನಾದರೂ ಆಲ್ಟ್ರೇಷನ್ ಬ್ಲೌಸ್ ತಗೊಂಡು ಬ್ಲೌಸ್ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀರಿ ಅಂದರೆ ಸೇಮ್ ಅದೇ ಥರ ಫಿಟ್ಟಿಂಗ್ ಅನ್ನೋದು ನಿಮ್ಗೆ ಬರುತ್ತೆ. ಅದಕ್ಕೋಸ್ಕರ ಬಿಗಿನರ್ಸ್ ಆದರೆ ಫಿಟ್ಟಿಂಗ್ ನಿಮಗೆ ಪರ್ಫೆಕ್ಟಾಗಿರುವಂಥ ಬ್ಲೌಸನ್ನು ನೀವು ಅಳತೆಗೋಸ್ಕರ ತಗೊಳ್ಬೇಕು. ಹಾಗೆಯೇ ಒಂದು ಪೆನ್ನು ಪೇಪರು ಸಹ ನೀವು ಇಟ್ಕೊಳ್ಬೇಕಾಗುತ್ತೆ. ಮೆಜರ್ಮೆಂಟ್ಸನ್ನು ನೋಡಿಕೊಂಡು ನೋಟ್ ಮಾಡಿ ಇಟ್ಕೊಂಡು ಆಮೇಲೆ ನೀವು ಬ್ಲೌಸ್ ಕಟ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಈಸಿಯಾಗಿರುತ್ತೆ. ಪೆನ್ನು ಪೇಪರನ್ನು ತಗೊಂಡು ಅಳತೆ ಬ್ಲೌಸಲ್ಲಿ ಮೊದಲಿಗೆ ನೀವು ಬ್ಲೌಸ್ ಲೆಂತನ್ನು ನೋಡ್ಕೊಳ್ಬೇಕು. ಬ್ಲೌಸ್ ಲೆಂತನ್ನು ನೀವು ಬ್ಯಾಕ್ ಪಾರ್ಟಲ್ಲೇ ತಗೊಳ್ಬೇಕಾಗುತ್ತೆ. ಅಳತೆ ಬ್ಲೌಸನ್ನು ಈ ಥರ ಬ್ಯಾಕ್ ಪಾರ್ಟ್ಗೆ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ನೋಡಿ, ಈ ಶೋಲ್ಡರ್ ಸ್ಟಿಚ್ಚಿಂದ ನೀವು ಬ್ಲೌಸ್ ಲೆಂತನ್ನು ನೋಡ್ಕೊಳ್ಬೇಕು. ಈ ಶೋಲ್ಡರ್ ಸ್ಟಿಚ್ ಹತ್ರ ಟೇಪ್ ಇಟ್ಕೊಳ್ಳೋವಾಗ ನೀವು ನೆಕ್ ಪಾರ್ಟ್ ಕಡೆಗಾಗಲಿ ಶೋಲ್ಡರ್ ಕಡೆಗಾಗಲಿ ನೀವು ಇಟ್ಕೊಳ್ಬಾರ್ದು. ಮಧ್ಯದಲ್ಲಿ ಟೇಪನ್ನು ಈ ಥರ ಇಟ್ಕೊಂಡು ಸ್ಟ್ರೈಟಾಗಿ ನಾವು ನೋಡ್ಕೊಳ್ಬೇಕು. ಅಳತೆ ಬ್ಲೌಸಲ್ಲಿ ಬ್ಯಾಕ್ ಡಾಟ್ ಎಲ್ಲಿಗೆ ಹಿಡ್ದಿರ್ತೀವೋ ಅಲ್ಲಿಗೆ ಟೇಪ್ನ ಈ ಥರ ಸ್ಟ್ರೈಟಾಗಿ ಇಟ್ಕೊಂಡು ನೋಡ್ಕೊಳ್ಬೇಕು. ಹಾಗೆಯೇ ಈ ಬ್ಲೌಸನ್ನು ನಾವು ಸ್ವಲ್ಪ ಎಳೆದು ಹಿಡ್ಕೊಂಡು ನೋಡ್ಕೊಳ್ಬೇಕಾಗುತ್ತೆ. ಈ ಥರ ಎಳೆದು ಹಿಡ್ಕೊಂಡು ನೋಡ್ಕೊಳ್ಳಿಲ್ಲ ಅಂದರೆ ಬ್ಲೌಸ್ ಲೆಂತ್ ಅನ್ನೋದು ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀವು ಈ ಥರ ಎಳೆದು ನೋಡ್ಕೊಳ್ಬೇಕು. ನೋಡಿ, ಇಲ್ಲಿ ಈ ಬ್ಲೌಸಲ್ಲಿ 14 ಇಂಚ್ ಬಂದಿದೆ. ನಿಮಗೆ ಅಳತೆ ಬ್ಲೌಸಲ್ಲಿ ಎಷ್ಟು ಬರುತ್ತೋ ಅಷ್ಟು ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಬ್ಲೌಸ್ ಲೆಂತು 14 ಇಂಚು. ಈ 14 ಇಂಚಿಗೆ ಲೈನಿಂಗ್ ಬ್ಲೌಸ್ ನೀವು ಸ್ಟಿಚ್ ಮಾಡ್ಕೊಳ್ಳೋಂಗಿದ್ರೆ 1 ಇಂಚನ್ನು ಆ್ಯಡ್ ಮಾಡ್ಕೊಳ್ಬೇಕು. 1 ಇಂಚ್ ಆ್ಯಡ್ ಮಾಡಿಕೊಂಡು 15 ಇಂಚು ನೀವು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ನೀವು ಪ್ಲೈನ್ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ತಾ ಇದ್ದರೆ ಇದಕ್ಕೆ ನೀವು 2 ಇಂಚ್ ಆ್ಯಡ್ ಮಾಡ್ಕೊಳ್ಬೇಕು. ಕೆಳಗಡೆ ನಾವು 1.5 ಇಂಚ್ ಎಕ್ಸ್ಟ್ರಾನ ಇಟ್ಕೊಳ್ಬೇಕಾಗುತ್ತೆ. ಶೋಲ್ಡರ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾನ ತಗೊಳ್ಬೇಕಾಗುತ್ತೆ. ಎರಡಕ್ಕೂ ಸೇರಿ ನಾವು 2 ಇಂಚು ಎಕ್ಸ್ಟ್ರಾನ ತಗೊಳ್ಬೇಕು ಪ್ಲೈನ್ ಬ್ಲೌಸ್ಗೆ. ಬ್ಲೌಸ್ ಲೆಂತ್ ನೋಡ್ಕೊಂಡಾಯ್ತಲ್ಲ, ಈಗ ಸೊಂಟದ ಅಳತೆನ ನೋಡ್ಕೊಳ್ಬೇಕು. ಸೊಂಟದ ಅಳತೆ ನಾವು ಕಾಜಾಪಟ್ಟಿಯಿಂದ ಉಕ್ಸ್ಪಟ್ಟಿವರೆಗೂ ನೋಡ್ಕೊಳ್ಬೇಕಾಗುತ್ತೆ.
ಈ ಥರ ನೋಡ್ಕೊಳ್ಳೋವಾಗ ಈ ಕಾಜಾ ಪಟ್ಟಿಯನ್ನು ಬಿಟ್ಟು ನಾವು ನೋಡ್ಕೊಳ್ಬೇಕು. ಕಾಜಾ ಪಟ್ಟಿನ ನಾವು ಕನ್ಸಿಡರ್ ಮಾಡ್ಕೊಳ್ಬಾರ್ದು. ಇದನ್ನು ಬಿಟ್ಟು ಈ ಥರ ಟೇಪನ್ನು ಇಟ್ಕೊಂಡು ನೋಡ್ಕೊಳ್ಬೇಕು. ಈ ಕಡೆ ನಾವು ಉಕ್ಸ್ ಪಟ್ಟಿನೂ ಸೇರಿಸಿ ತಗೊಳ್ಬೇಕು. ನೋಡಿ, ಇಲ್ಲಿ 32.5 ಇಂಚು ಸೊಂಟದ ಅಳತೆ ಇದೆ ಇವರಿಗೆ. ಸೊಂಟದ ಅಳತೆ ಎಷ್ಟು ಬರುತ್ತೋ ಅಷ್ಟಕ್ಕೆ ನಾವು ಕರೆಕ್ಟಾಗಿ ಇಟ್ಕೊಳ್ಬೇಕಾಗುತ್ತೆ. ಇದರಲ್ಲಿ ನಾವು ಹೆಚ್ಚು ಕಡಿಮೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಸೊಂಟದ ಅಳತೆ 32.5 ಅಂದರೆ 35.5 ಇಂಚು. ಇದರಲ್ಲಿ ನಾವು ನಾಲ್ಕನೇ ಭಾಗನ ಮಾರ್ಕ್ ಮಾಡ್ಕೊಳ್ಬೇಕು. ಇದನ್ನು ಗಮನದಲ್ಲಿ ಸೊಂಟದ ಅಳತೆ ತಗೊಂಡಾಯ್ತಲ್ಲ, ಈಗ ನಾವು ಚೆಸ್ಟ್ ಲೂಸ್ ತಗೊಳ್ಬೇಕು. ಚೆಸ್ಟ್ ಲೂಸು ನಾವು ಬ್ಯಾಕ್ ಪಾರ್ಟಲ್ಲೂ ತಗೊಳ್ಬೋದು, ಫ್ರಂಟ್ ಪಾರ್ಟಲ್ಲೂ ತಗೊಳ್ಬೋದು. ಬಿಗಿನರ್ಸ್ ಆದರೆ ನೀವು ಬ್ಯಾಕ್ ಪಾರ್ಟಲ್ಲೇ ತಗೊಳ್ಳಿ. ಯಾಕೆ ಅಂದರೆ ಫ್ರಂಟ್ ಪಾರ್ಟಲ್ಲಿ ಹೆಚ್ಚು ಕಡಿಮೆ ಅನ್ನೋದು ಇಟ್ಟಿರ್ತಾರೆ ಕೆಲವೊಂದು ಬ್ಲೌಸಲ್ಲಿ, ಅದಕ್ಕೋಸ್ಕರ ಬ್ಯಾಕ್ ಪಾರ್ಟಲ್ಲೇ ತಗೊಳ್ಳಿ. ಫ್ರಂಟ್ ಪಾರ್ಟಲ್ಲಿ ತಗೊಳ್ಳೋದು ಸಹ ನಾನು ನಿಮಗೆ ತೋರಿಸ್ತೀನಿ. ಬ್ಯಾಕ್ ಪಾರ್ಟಲ್ಲಿ ತಗೊಳ್ಳೋವಾಗ ಈ ಥರ ಅಳತೆ ಬ್ಲೌಸನ್ನು ಬ್ಯಾಕ್ ಪಾರ್ಟ್ಗೆ ಹಾಕ್ಕೊಳ್ಬೇಕು. ಹಾಗೆಯೇ ಅಳತೆ ಬ್ಲೌಸು ನೀಟಾಗಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಯಾವುದೇ ಥರ ಸುಕ್ಲಿರೋದಾಗಲಿ ರಿಂಕಲ್ಸ್ ಇರೋದಾಗಲಿ ಇರಬಾರ್ದು. ಈ ಥರ ನೀಟಾಗಿ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಈ ಕಡೆ ಆರ್ಮೋಲ್ ಸ್ಟಿಚ್ಚಿಂದ ಈ ಕಡೆ ಆರ್ಮೋಲ್ ಸ್ಟಿಚ್ವರೆಗೂ ನೋಡ್ಕೊಳ್ಬೇಕು. ನೋಡಿ, ಟೇಪನ್ನು ಈ ಥರ ಇಟ್ಕೊಂಡು ಇಲ್ಲಿವರೆಗೂ ನೋಡ್ಕೊಳ್ಬೇಕು. ನೋಡಿ, ಇಲ್ಲಿ ಇವರಿಗೆ ಬ್ಯಾಕ್ ಪಾರ್ಟಲ್ಲಿ 19 ಇಂಚಿದೆ. ಬ್ಯಾಕ್ ಪಾರ್ಟಲ್ಲಿ 19 ಇಂಚಿದೆ ಅಂದರೆ ಫ್ರಂಟ್ ಪಾರ್ಟಲ್ಲೂ ಸಹ 19 ಇಂಚ್ ಇರುತ್ತೆ. 19 ಪ್ಲಸ್ 19 ಇಂಚನ್ನು ನಾವು ಆ್ಯಡ್ ಮಾಡ್ಕೊಳ್ಬೇಕು. 19 ಪ್ಲಸ್ 19 38 ಇಂಚ್ ಆಗುತ್ತೆ. 38 ಎದೆ ಸುತ್ತಳತೆಯ ಬ್ಲೌಸು ಅಂತ ಇದನ್ನು ನಾವು ತಿಳ್ಕೊಳ್ಬೇಕು. 38 ಎದೆ ಸುತ್ತಳತೆಯ ಬ್ಲೌಸ್ ಅಲ್ವಾ, ಇದನ್ನು ಸಹ ನೀವು ನೋಟ್ ಮಾಡ್ಕೊಳ್ಬೇಕು. ಚೆಸ್ಟ್ ಲೂಸು 38 ಇಂಚು. 38 ಇಂಚಲ್ಲಿ ನಾಲ್ಕನೇ ಭಾಗನ ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀವಿ. ಈಗ ಬ್ಲೌಸನ್ನು ಇದೇ ಥರ ಇಟ್ಕೊಂಡು ನಾವು ಶೋಲ್ಡರ್ ಬಿಡ್ತನ್ನು ತಗೊಳ್ಬೇಕು. ತುಂಬ ಜನಕ್ಕೆ ಈ ಶೋಲ್ಡರ್ ಬಿಡ್ತಲ್ಲೇ ಕನ್ಫ್ಯೂಷನ್ ಅನ್ನೋದಿದೆ ಫ್ರೆಂಡ್ಸ್. ಹಾಗೆಯೇ ಶೋಲ್ಡರ್ ಬಿಡ್ತು ಯಾವ ಬ್ಲೌಸ್ಗೆ ಎಷ್ಟು ಇಟ್ಕೊಳ್ಬೇಕು ಅನ್ನೋದು ಸಹ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ. ಹಿಂದಿನ ವಿಡಿಯೋಗಳಲ್ಲಿ ನಾನು ಒಂದು ಚಾರ್ಟನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್, ಅದರ ಪ್ರಕಾರ ನೀವು ಕಟ್ ಮಾಡ್ಕೊಳ್ಬೋದು. ಅಳತೆ ಬ್ಲೌಸಿಂದ ನಾವು ಶೋಲ್ಡರ್ ಮೆಜರ್ಮೆಂಟ್ ಯಾವ ರೀತಿ ತಗೊಳ್ಬೇಕು ಅಂದರೆ ನೆಕ್ ಪಾರ್ಟನ್ನು ನಾವು ನೀಟಾಗಿ ಇಟ್ಕೊಳ್ಬೇಕು. ನೆಕ್ ಪಾರ್ಟನ್ನು ನೀಟಾಗಿ ಇಟ್ಕೊಂಡು ನೋಡಿ, ಈ ಕಡೆ ಸ್ಲೀವ್ಸ್ ಅಟ್ಯಾಚಿಂಗ್ ಮಾಡಿರ್ತೀವಲ್ಲ, ಈ ಸ್ಟಿಚ್ಚಿಂದ ಈ ಸ್ಟಿಚ್ವರೆಗೂ ನೋಡ್ಕೊಳ್ಬೇಕು. ಈ ಥರ ನೋಡ್ಕೊಂಡಿದ್ದೀವಿ ಅಂದರೆ ನಮಗೆ ಕರೆಕ್ಟಾಗಿ ರೆಡಿ ಸ್ಟಿಚ್ ಬರುತ್ತೆ. ಆದರೆ ಇಲ್ಲಿ ನಮಗೆ ಹಾಫ್ ಇಂಚ್ ಅನ್ನೋದು ಸ್ಲೀವ್ಸ್ ಅಟ್ಯಾಚಿಂಗಲ್ಲಿ ಈ ಕಡೆನೂ ಹಾಫ್ ಇಂಚ್ ಹೋಗಿದೆ, ಈ ಕಡೆನೂ ಹಾಫ್ ಇಂಚ್ ಹೋಗಿದೆ. ಈ ಹಾಫ್ ಇಂಚನ್ನು ನಾವು ತಗೊಂಡೇ ಈ ಮೆಜರ್ಮೆಂಟ್ಸನ್ನು ತಗೊಳ್ಬೇಕಾಗುತ್ತೆ. ಅಂದರೆ ಈ ಸ್ಟಿಚ್ಚಿಂದ ಒಂದು ಹಾಫ್ ಇಂಚ್ ಈ ಕಡೆಗೆ ಟೇಪನ್ನು ಈ ಥರ ಇಟ್ಕೊಂಡು ಈ ಕಡೆಯೂ ಸಹ ಒಂದು ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡು ತಗೊಳ್ಬೇಕು. ನೋಡಿ, ಇಲ್ಲಿ ಶೋಲ್ಡರ್ ಮೆಜರ್ಮೆಂಟು 11 ಇಂಚ್ ಬರ್ತಾ ಇದೆ. ನೋಡಿ, ಇಲ್ಲಿ 11 ಇಂಚ್ ಇದೆ ಅಂದರೆ ಇದರಲ್ಲಿ ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋವಾಗ ಅರ್ಧನ ತಗೊಳ್ಬೇಕು. 11 ಇಂಚಲ್ಲಿ ಅರ್ಧಕ್ಕೆ ಈ ಥರ ಟೇಪ್ನ ಫೋಲ್ಡ್ ಮಾಡಿಕೊಂಡ್ರೆ 5.5 ಇಂಚ್ ಬರುತ್ತೆ. 5.5 ಇಂಚು ನಾವು ನೆಕ್ ಆ್ಯಂಡ್ ಶೋಲ್ಡರ್ ಬಿಡ್ತನ್ನು ಇಟ್ಕೊಂಡು ಇದರಲ್ಲಿ ನಾವು ಶೋಲ್ಡರ್ಗೆ ನೆಕ್ಕಿಗೆ ಡಿವೈಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ ವಿಡ್ತು ಶೋಲ್ಡರ್ ವಿಡ್ತ್ ಅನ್ನೋದು ನಮಗೆ ಕಸ್ಟಮರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಶೋಲ್ಡರ್ ವಿಡ್ತು ಎಷ್ಟಿದೆ ಅಂತ ನೋಡಿಕೊಂಡು ಅದಕ್ಕೆ 3/4 ಇಂಚ್ ಆ್ಯಡ್ ಮಾಡಿಕೊಂಡು ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಉಳಿದಿರೋ ಅಂಥದ್ದು ನಮಗೆ ನೆಕ್ ವಿಡ್ತ್ಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಬ್ಲೌಸ್ ಕಟಿಂಗ್ ವಿಡಿಯೋಸ್ ಅನ್ನೋದು ತುಂಬಾ ನಾನು ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ಅದರಲ್ಲಿ ನಿಮಗೆ ಕ್ಲಾರಿಟಿಯಾಗಿ ಗೊತ್ತಾಗುತ್ತೆ. ಹಾಗೆಯೇ ಒಂದು ಚಾರ್ಟು ಸಹ ನಾನು ಕೊಟ್ಟಿದ್ದೀನಿ ಬ್ಲೌಸ್ ಕಟಿಂಗ್ ಬಗ್ಗೆ, ಅದನ್ನು ನೋಡಿಕೊಂಡು ಸಹ ನೀವು ಕಟ್ ಮಾಡ್ಕೊಳ್ಬೋದು. ಈಗ ನಿಮಗೆ ಕ್ಲಾರಿಟಿಯಾಗಿ ಶೋಲ್ಡರ್ ಬಿಡ್ತು ಯಾವ ರೀತಿ ತಗೊಳ್ಳೋದು ಅಂತ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಈಗ ನೆಕ್ ಲೆಂತ್ ತಗೊಳ್ಳೋದನ್ನು ನೋಡ್ಕೊಳ್ಳಿ. ನೆಕ್ ಲೆಂತು ನಾವು ಈ ಶೋಲ್ಡರ್ ಸ್ಟಿಚ್ಚಿಂದನೂ ತಗೊಳ್ಬೋದು, ಹಾಗೆಯೇ ಈ ಬೆನ್ನಿನ ಭಾಗ ಎಷ್ಟಿರುತ್ತೆ ನೋಡಿಕೊಂಡು ಸಹ ನಾವು ಮಾರ್ಕ್ ಮಾಡ್ಕೊಳ್ಬೋದು. ಬಿಗಿನರ್ಸ್ ಆದರೆ ನೀವು ಶೋಲ್ಡರಿಂದ ನೆಕ್ ಲೆಂತನ್ನು ತಗೊಳ್ದೆ ಈ ಬೆನ್ನಿನ ಭಾಗನ ತಗೊಳ್ಳಿ, ಕರೆಕ್ಟಾಗಿ ಸಿಗುತ್ತೆ ನಿಮಗೆ. ಶೋಲ್ಡರಿಂದ ನೀವು ನೆಕ್ ಲೆಂತನ್ನು ತಗೊಳ್ಬೇಕಾದ್ರೆ ಶೋಲ್ಡರ್ ಸ್ಟಿಚ್ಚಿಂದ ಟೇಪ್ನ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈ ಕರ್ವ್ ಶೇಪ್ ಎಲ್ಲಿಗೆ ಬಂದಿರುತ್ತೋ ಅಲ್ಲಿಗೆ ನಾವು ನೋಡ್ಕೊಳ್ಬೇಕು. ಈ ಥರ ಗೊತ್ತಾಗಲಿಲ್ಲ ಅನ್ನೋರು ಇಲ್ಲೊಂದು ಸ್ಕೇಲನ್ನು ಇಟ್ಕೊಳ್ಳಿ. ಈ ಕರ್ವ್ ಶೇಪ್ ಎಲ್ಲಿಗೆ ಬಂದಿರುತ್ತೋ ಅಲ್ಲಿಗೆ ಈ ಥರ ಸ್ಕೇಲ್ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈ ಟೇಪನ್ನು ಈಗ ಈ ಶೋಲ್ಡರ್ ಸ್ಟಿಚ್ಚಿಂದ ಈ ಸ್ಕೇಲ್ವರೆಗೂ ಇಟ್ಕೊಂಡು ನೋಡ್ಕೊಳ್ಬೇಕು. ನೋಡಿ, ಇಲ್ಲಿ ಇವರಿಗೆ ಕರೆಕ್ಟಾಗಿ 11 ಇಂಚು ನೆಕ್ ಲೆಂತ್ ಬರ್ತಾ ಇದೆ. ಈ ಥರ ನೀವು ನೋಡ್ಕೊಳ್ಬೋದು. ಇಲ್ಲಾಂದರೆ ಈ ಬೆನ್ನಿನ ಭಾಗನ ತಗೊಂಡು ಸಹ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಈ ಥರ ತಗೊಂಡು ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ಅಂತ ಆಲ್ರೆಡಿ ನಾನು ಕಟಿಂಗ್ ವಿಡಿಯೋಸಲ್ಲಿ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ನೀವು ಶೋಲ್ಡರ್ ವಿಡ್ತು ಸಹ ನೋಟ್ ಮಾಡ್ಕೊಳ್ಳಿ. ಶೋಲ್ಡರ್ ವಿಡ್ತು ನಮಗೆ 5.5 ಇಂಚ್ ಬಂತು. 5.5 ಇಂಚನ್ನ ನಾವು ಬರ್ಕೊಳ್ಬೇಕು. ಹಾಗೆಯೇ ನೆಕ್ ಲೆಂತು ಸಹ ನಾವು ನೋಟ್ ಮಾಡ್ಕೊಳ್ಬೇಕು. ನೆಕ್ ಲೆಂತು 11 ಇಂಚು. ಇದಿಷ್ಟು ಬ್ಯಾಕ್ ಪಾರ್ಟಲ್ಲಿ ಅಳತೆನ ತಗೊಂಡು ಈಗ ಸ್ಲೀವ್ಸ್ನ ಅಳತೆನ ತಗೊಳ್ಬೇಕು. ಸ್ಲೀವ್ಸ್ನ ಅಳತೆಯಲ್ಲಿ ನಾವು ಮೊದಲಿಗೆ ಸ್ಲೀವ್ ಲೆಂತನ್ನು ತಗೊಳ್ಬೇಕು. ಈ ಶೋಲ್ಡರ್ ಸ್ಟಿಚ್ಚಿಂದ ಸ್ಲೀವ್ ಲೂಸ್ವರೆಗೂ ನೋಡಿಕೊಂಡು ನಾವು ತಗೊಳ್ಬೇಕು. ಇಲ್ಲಿ ಇವರಿಗೆ 10 ಇಂಚು ಸ್ಲೀವ್ ಲೆಂತ್. ನಿಮಗೆ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟು ತಗೊಂಡು ಅದಕ್ಕೆ ನೀವು ಲೈನಿಂಗ್ ಬ್ಲೌಸ್ ಆದರೆ 1 ಇಂಚ್ ಆ್ಯಡ್ ಮಾಡ್ಕೊಳ್ಬೇಕು, ಪ್ಲೈನ್ ಬ್ಲೌಸ್ ಆದರೆ 2 ಇಂಚ್ ಆ್ಯಡ್ ಮಾಡ್ಕೊಳ್ಬೇಕು. ಸ್ಲೀವ್ ಲೆಂತು 10 ಇಂಚು, ಇದನ್ನು ಸಹ ನೀವು ನೋಟ್ ಮಾಡ್ಕೊಳ್ಳಿ.
ನೆಕ್ಸ್ಟು ನಾವಿಲ್ಲಿ ಸ್ಲೀವ್ ಲೂಸ್ ತಗೊಳ್ಬೇಕು. ಸ್ಲೀವ್ ಲೂಸು ಅಳತೆ ಬ್ಲೌಸಲ್ಲಾದರೆ ನಾವು ಈ ಥರ ಡಬಲ್ ಫೋಲ್ಡಲ್ಲೇ ತಗೊಳ್ಬೇಕು. ಡಬಲ್ ಫೋಲ್ಡಲ್ಲಿ ಇಲ್ಲಿ 5¾ ಇಂಚು ಅಂದರೆ ಟೋಟಲ್ ಸುತ್ತಳತೆ ನಮಗೆ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಟೋಟಲ್ ಸುತ್ತಳತೆ 11.5 ಇಂಚು. 11.5 ಇಂಚು ಅಂತ ಬರ್ದ್ಕೊಳ್ಳಿ, ಇಲ್ಲ ಅಂದರೆ ನೀವು 5¾ ಇಂಚು ಅಂತಲೂ ಸಹ ಬರ್ದ್ಕೊಳ್ಬೋದು. ಈಗ ಆರ್ಮೋಲ್ ಲೂಸನ್ನು ನೋಡ್ಕೊಳ್ಬೇಕು. ಆರ್ಮೋಲ್ ಲೂಸು ನಾವು ಈ ಶೋಲ್ಡರ್ ಸ್ಟಿಚ್ಚಿಂದ ಇಲ್ಲೇನು ಆರ್ಮೋಲ್ ಶೇಪ್ ಬಂದಿರುತ್ತೋ ಅದನ್ನು ನಾವು ಚೆಕ್ ಮಾಡ್ಕೊಳ್ಬೇಕು. ಈ ಥರ ಟೇಪನ್ನ ನಾವು ಇಟ್ಕೊಂಡು ಈ ಶೇಪ್ ಯಾವ ಥರ ಇದೆ ಅದೇ ಥರ ಇಟ್ಕೊಂಡು ನೋಡ್ಕೊಳ್ಬೇಕು. ಇಲ್ಲಾಂದರೆ ಟೇಪನ್ನು ಈ ಥರ ಇಟ್ಕೊಂಡು ಸಹ ನೀವು ನೋಡ್ಕೊಳ್ಬೋದು. ಸ್ವಲ್ಪ ಎಳೆದು ನಾವು ನೋಡ್ಕೊಳ್ಬೇಕಾಗುತ್ತೆ. ನೋಡಿ ಇಲ್ಲಿ 8.5 ಇಂಚ್ ಬಂತಲ್ವ, ಈ ಥರ ನೋಡಿಕೊಂಡ್ರೂ ಸಹ ನಮಗೆ 8.5 ಇಂಚೇನೆ ಬರುತ್ತೆ. ನೋಡಿ ಇಲ್ಲಿ ಕರೆಕ್ಟಾಗಿ ಇಲ್ಲೂ ಸಹ 8.5 ಇಂಚ್ ಬಂತು. ಇದನ್ನು ಸಹ ನೋಟ್ ಮಾಡ್ಕೊಳ್ಬೇಕು. 8.5 ಅಂದರೆ 8.5 ಇಂಚು. ಈ ಥರ ನೀವು ನೋಟ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಕಟಿಂಗ್ ಮಾಡ್ಕೊಳ್ಳೋವಾಗ ಪ್ರತಿಯೊಂದನ್ನು ಸಹ ನೀವು ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೋದು. ಬ್ಯಾಕ್ ಪಾರ್ಟ್ನ ಅಳತೆ ತೊಗೊಂಡಾಯಿತು, ಸ್ಲೀವ್ಸ್ನ ಅಳತೆ ಯಾವ ರೀತಿ ತಗೊಳ್ಳೋದು ಅಂತ ಆಯಿತು. ಈಗ ಫ್ರಂಟ್ ಪಾರ್ಟಲ್ಲಿ ನಾವು ಯಾವ ರೀತಿ ಅಳತೆ ತಗೊಳ್ಳೋದು ಅಂತ ನೋಡೋಣ. ಫ್ರಂಟ್ ಪಾರ್ಟಲ್ಲಿ ಮೇಯ್ನಾಗಿ ನಮಗೆ ಬೇಕಾಗಿರೋದು ಫ್ರಂಟ್ ಪಾರ್ಟ್ನ ಲೆಂತು, ನೆಕ್ ಲೆಂತು ಇವೆರಡೂ ಕರೆಕ್ಟಾಗಿ ತಗೊಂಡಿದ್ದೀವಿ ಅಂದರೆ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ಆಲ್ರೆಡಿ ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿಕೊಂಡು ಆದಮೇಲೆ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ತೀವಿ. ಬ್ಯಾಕ್ ಪಾರ್ಟ್ ಒಂದು ನಮಗೆ ಕರೆಕ್ಟಾಗಿ ಬಂದಿದೆ ಅಂದರೆ ಫ್ರಂಟ್ ಪಾರ್ಟು ನಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಮೊದಲಿಗೆ ಫ್ರಂಟ್ ಪಾರ್ಟಲ್ಲಿ ನಾವು ಲೆಂತನ್ನು ಯಾವ ರೀತಿ ತಗೊಳ್ಬೇಕು ಅಂದರೆ ಈ ಶೋಲ್ಡರ್ ಸ್ಟಿಚ್ಚಿಂದ ಶೇಪ್ ಬೆಲ್ಟನ್ನು ಬಿಟ್ಟು ಫ್ರಂಟ್ ಪಾರ್ಟಲ್ಲಿ ನಾವು ಮೇಯ್ನ್ ಡಾಟನ್ನು ಹಿಡ್ದಿರ್ತೀವಲ್ಲ ಇಲ್ಲಿವರೆಗೂ ನೋಡ್ಕೊಳ್ಬೇಕು ಎಷ್ಟಿರುತ್ತೆ ಅಂತ. ಎಷ್ಟಿದೆ ಅಂತ ನೋಡಿಕೊಂಡು ಇದಕ್ಕೆ ನಾವು 1 ಇಂಚನ್ನು ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ 12¾ ಇಂಚ್ ಬರ್ತಾ ಇದೆಯಲ್ಲ, 12¾ ಇಂಚ್ಗೆ 1 ಇಂಚ್ ಆ್ಯಡ್ ಮಾಡಿಕೊಂಡು 13¾ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ನಾವಿಲ್ಲಿ ನೆಕ್ ಲೆಂತ್ ನೋಡ್ಕೊಳ್ಬೇಕು. ನೆಕ್ ಲೆಂತು ಈ ಶೋಲ್ಡರ್ ಸ್ಟಿಚ್ಚಿಂದ ಟೇಪ್ನ ಈ ಥರ ಇಟ್ಕೊಂಡು ನೋಡ್ಕೊಳ್ಬೇಕು. ಈ ಕರ್ವ್ ಶೇಪ್ ಎಲ್ಲಿಗೆ ಬಂದಿರುತ್ತೋ ಅಲ್ಲಿಗೆ ನೋಡ್ಕೊಳ್ಬೇಕು. ಇಲ್ಲೂ ಸಹ ಈ ಥರ ಒಂದು ಸ್ಕೇಲನ್ನು ಇಟ್ಕೊಂಡು ನೀವು ನೋಡ್ಕೊಳ್ಳಿ, ಕರೆಕ್ಟಾಗಿ ಗೊತ್ತಾಗುತ್ತೆ. ಸ್ಕೇಲನ್ನು ಈ ಥರ ಇಟ್ಕೊಂಡು ಈ ಟೇಪನ್ನು ಶೋಲ್ಡರ್ ಸ್ಟಿಚ್ಚಿಂದ ಈ ಥರ ಇಟ್ಕೊಂಡು ನೋಡ್ಕೊಳ್ಬೇಕು. ನೋಡಿ ಇಲ್ಲಿ ಇವ್ರಿಗೆ 7 ಇಂಚು ನೆಕ್ ಲೆಂತ್ ಬರ್ತಾ ಇದೆ. ಈ ಥರ ಸ್ಕೇಲ್ ಇಟ್ಕೊಂಡು ನೋಡ್ಕೊಳ್ಳಿ, ಕರೆಕ್ಟಾಗಿ ನಿಮಗೆ ಈ ಕರ್ವ್ ಶೇಪ್ ಎಲ್ಲಿಗಿದೆ ಅಲ್ಲಿಗೆ ನೆಕ್ ಲೆಂತ್ ಸಿಗುತ್ತೆ. ಫ್ರಂಟ್ ನೆಕ್ ಲೆಂತು 7 ಇಂಚು.
ಇನ್ನು ಫ್ರಂಟ್ ಪಾರ್ಟಲ್ಲಿ ಚೆಸ್ಟ್ ಲೂಸ್ ಯಾವ ರೀತಿ ತಗೊಳ್ಬೇಕು ಅಂದರೆ ಉಕ್ಸ್ಪಟ್ಟಿ ಕಡೆ ಆದರೂ ತಗೊಳ್ಬೋದು ನೀವು, ಕಾಜಾಪಟ್ಟಿ ಕಡೆ ಆದರೂ ತಗೊಳ್ಬೋದು. ಪಟ್ಟಿ ಕಡೆ ಆಗಲಿ ಕಾಜಾಪಟ್ಟಿ ಕಡೆ ಆಗಲಿ ತಗೊಂಡು ಟೇಪನ್ನು ಈ ಥರ ಇಟ್ಕೊಂಡು ಆರ್ಮೋಲ್ ಸ್ಟಿಚ್ ಎಲ್ಲಿಗಿರುತ್ತೆ ಅಲ್ಲಿವರೆಗೂ ನೋಡ್ಕೊಳ್ಬೇಕು. ನೋಡಿ, ಇಲ್ಲಿ 9.5 ಇಂಚ್ ಬರ್ತಾ ಇದೆ. 38 ಇಂಚಲ್ಲಿ ನಾಲ್ಕನೇ ಭಾಗ ನಮಗೆ 9.5 ಇಂಚ್ ಅಲ್ವಾ, ಕರೆಕ್ಟಾಗಿ ನಮಗೆ ಫ್ರಂಟ್ ಪಾರ್ಟಲ್ಲಿ 9.5 ಇಂಚ್ ಬರ್ತಾ ಇದೆ. ಇದು ನಾನೇ ಸ್ಟಿಚ್ ಮಾಡಿರುವಂಥ ಬ್ಲೌಸು ಫ್ರೆಂಡ್ಸ್, ಅದಕ್ಕೋಸ್ಕರ ಕರೆಕ್ಟಾಗಿ ನಾನು ಇಟ್ಟಿದ್ದೀನಿ. ಕೆಲವರು ಫ್ರಂಟ್ ಪಾರ್ಟಲ್ಲಿ ಕಡಿಮೆ ಮಾಡಿ ಬ್ಯಾಕ್ ಪಾರ್ಟಲ್ಲಿ ಜಾಸ್ತಿ ಮಾಡಿರ್ತಾರೆ, ಅದಕ್ಕೋಸ್ಕರನೇ ಬ್ಯಾಕ್ ಪಾರ್ಟಲ್ಲಿ ನಾವು ಚೆಸ್ಟ್ ಲೂಸನ್ನು ತಗೊಳ್ಬೇಕು. ಒಂದ್ಸಲ ನೀವು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟನ್ನು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಇದಿಷ್ಟು ನಾವು ಮೇಜರಾಗಿ ಅಳತೆ ಬ್ಲೌಸಿಂದ ಅಳತೆನ ತಗೊಂಡಿದ್ದೀವಿ ಅಂದರೆ ನಾವು ಬ್ಲೌಸನ್ನು ಕಟ್ ಮಾಡ್ಕೊಳ್ಬೋದು. ಉಳಿದಿರೋ ಮೆಜರ್ಮೆಂಟ್ಸು ನೀವು ತಗೊಳ್ಬೇಕಾದ್ರೆ ಕಟಿಂಗ್ ಮಾಡ್ಕೊಳ್ಳೋವಾಗ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಲೆಂತು ಇಲ್ಲಿಂದ ನಾವು ಶೇಪ್ ಬೆಲ್ಟ್ ಬಿಟ್ಟು ತಗೊಳ್ಬೇಕು. ಹಾಗೆಯೇ ಶೇಪ್ ಬೆಲ್ಟ್ನ ವಿಡ್ತು ಲೆಂತು ನಾವು ಇಲ್ಲಿ ತಗೊಳ್ಬೇಕು. ಹಾಗೆಯೇ ಈ ಡಾಟ್ ಹತ್ರ ತಗೊಳ್ಬೇಕು, ಈ ಸೈಡಲ್ಲೂ ಸಹ ತಗೊಳ್ಬೇಕು. ನೆಕ್ಸ್ಟು ನಾವು ಡಾಟ್ನ ವಿಡ್ತು ಲೆಂತನ್ನು ನೋಡ್ಕೊಳ್ಬೇಕಾಗುತ್ತೆ. ಮೇಯ್ನಾಗಿ ಫ್ರಂಟ್ ಪಾರ್ಟಲ್ಲಿ ಈ ಮೇಯ್ನ್ ಡಾಟ್ನ ವಿಡ್ತ್ ಅನ್ನೋದು ಕರೆಕ್ಟಾಗಿ ಇಟ್ಕೊಳ್ಬೇಕಾಗುತ್ತೆ. ಮೇಯ್ನ್ ಡಾಟ್ನ ವಿಡ್ತು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ ಈ ಥರ ಫೋಲ್ಡ್ ಮಾಡಿರ್ತಾರೆ. ಈ ಫೋಲ್ಡ್ ಮಾಡಿರೋದನ್ನು ಈ ಥರ ಓಪನ್ ಮಾಡಿಕೊಂಡು ಈ ವಿಡ್ತ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನೀವು ಈ ವಿಡ್ತ್ ಎಷ್ಟಿದೆ ಅಂತ ನೋಡಿಕೊಂಡು ಅಷ್ಟು ಕರೆಕ್ಟಾಗಿ ಇಟ್ಕೊಂಡಿದ್ದೀರಿ ಅಂದರೆ ಪರ್ಫೆಕ್ಟಾಗಿ ನಿಮಗೆ ಫಿಟ್ಟಿಂಗ್ ಅನ್ನೋದು ಬರುತ್ತೆ ಫ್ರೆಂಡ್ಸ್.
ಈ ಥರ ನಿಮಗೆ ಅಳತೆ ಬ್ಲೌಸಲ್ಲಿ ಡಾಟ್ನ ವಿಡ್ತು ಗೊತ್ತಾಗಲಿಲ್ಲ ಅಂದರೆ ಡಾಟ್ನ ವಿಡ್ತು ಯಾವ ಸೈಜ್ಗೆ ಎಷ್ಟು ಇಟ್ಕೊಳ್ಬೇಕು ಅಂತ ನಾನು ತುಂಬ ವಿಡಿಯೋಸನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋಸ್ ಒಂದು ಸಲ ಚೆಕ್ ಮಾಡಿ, ಅದರ ಪ್ರಕಾರ ನೀವು ಕಟಿಂಗ್ ಮಾಡ್ಕೊಳ್ಬೋದು.
ಹೊಸದಾಗಿ ಟೈಲರಿಂಗ್ ಕಲಿತಾ ಇರೋರಾದರೆ ಪ್ರತಿಯೊಂದು ಅಳತೆಯೂ ಸಹ ನೀವು ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ, ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಪ್ರತಿಯೊಂದು ಅಳತೆನೂ ತಗೊಂಡು ಈ ಥರ ನೀವು ನೋಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಕಟಿಂಗ್ ಮಾಡ್ಕೊಳ್ಳೋವಾಗ ನೀವು ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೋದು. ಆಲ್ಮೋಸ್ಟ್ ನಾನು ಕಟಿಂಗ್ ಸ್ಟಿಚಿಂಗ್ ವಿಡಿಯೋಗಳಲ್ಲಿ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ, ಆದರೂ ಸಹ ಕಮೆಂಟ್ಸ್ ಬರ್ತಾಯಿತ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಕ್ಲಾರಿಟಿಯಾಗಿ ಹೇಳ್ಕೊಟ್ಟಿದ್ದೀನಿ. ಹಾಗೆಯೇ ಹಿಂದಿನ ವಿಡಿಯೋದಲ್ಲಿ ನನಗೆ ಒಬ್ಬರು ಕಮೆಂಟ್ ಮಾಡಿದ್ರು ಫ್ರೆಂಡ್ಸ್, ನಿಮಗೆ ಕಟಿಂಗೇ ಗೊತ್ತಿಲ್ಲ, ಕಟಿಂಗೇ ಬರೋದಿಲ್ಲ ಅನ್ನೋ ಅಂತ ಕಮೆಂಟ್ ಅನ್ನೋದು ಹಾಕಿದ್ರು ಫ್ರೆಂಡ್ಸ್. ಈ ಥರ ಕಮೆಂಟ್ ಯಾಕೆ ಹಾಕಿದ್ರು ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ಈ ಕಮೆಂಟ್ಗೆ ಕ್ಲಾರಿಟಿಯಾಗಿ ಉತ್ತರನ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಎಕ್ಸ್ಪೀರಿಯನ್ಸ್ ಅನ್ನೋದು ಇಲ್ಲದೆ ಯಾರೂ ಸಹ ಯಾರಿಗೂ ಹೇಳ್ಕೊಡೋದಿಲ್ಲ ಫ್ರೆಂಡ್ಸ್. ಅದು ಕಟಿಂಗ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಯಾವುದೇ ಪ್ರೊಫೆಷನ್ ಆಗಲಿ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ಯಾರೂ ಸಹ ಇನ್ನೊಬ್ರಿಗೆ ಹೇಳ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ನನಗೆ ಈ ಟೈಲರಿಂಗಲ್ಲಿ 15 ವರ್ಷ ಎಕ್ಸ್ಪೀರಿಯನ್ಸ್ ಅನ್ನೋದಿದೆ ಫ್ರೆಂಡ್ಸ್. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬಿಟ್ಟು ನಾನು ನಿನ್ನೆ ಮೊನ್ನೆ ಟೈಲರಿಂಗ್ ಕಲಿತು ನಿಮ್ಗೆ ಯಾರಿಗೂ ನಾನು ಟೈಲರಿಂಗ್ ಬಗ್ಗೆ ಹೇಳ್ಕೊಡ್ತಾ ಇಲ್ಲ. ಈ ಥರ ಕಮೆಂಟ್ಸ್ ಅನ್ನೋದು ಯಾರು ಮಾಡ್ತಾ ಇದ್ದಾರೆ ಅಂತ ನನಗೆ.
ಅವ್ರಿಗೆ ಮೋಸ್ಟ್ಲಿ ಟೈಲರಿಂಗ್ ಬಗ್ಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ, ಅದಕ್ಕೋಸ್ಕರನೇ ಅವರು ಈ ಥರ ಕಮೆಂಟ್ ಮಾಡಿದ್ದಾರೆ. ಈ ಥರ ಕಮೆಂಟ್ಸ್ ಎಲ್ಲ ಮಾಡಿದ್ರೆ ತುಂಬಾ ಹರ್ಟ್ ಆಗುತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ನಾನು 15 ವರ್ಷದಿಂದ ಟೈಲರಿಂಗ್ ಪ್ರೊಫೆಷನ್ ಅನ್ನೋದು ನಡೆಸ್ತಾ ಇದ್ದೀನಿ. ಇದುವರೆಗೂ ನನಗೆ ಈ ಥರ ಯಾರೂ ಹೇಳಿಲ್ಲ. ಹಾಗೆಯೇ ಇಷ್ಟು ದಿನ ನಾನು ಹೊಲ್ದಿರೋ ಬ್ಲೌಸಸ್ ಆಗಲಿ ಡ್ರೆಸ್ಸಸ್ ಆಗಲಿ ಯಾವುದೇ ಆಗಲಿನೂ ಹಿಂದೆ ಬಂದು ನನಗೆ ವಾಪಸ್ ಅನ್ನೋದು ಕೊಟ್ಟಿಲ್ಲ ಫ್ರೆಂಡ್ಸ್, ಪ್ರಾಬ್ಲಮ್ಸ್ ಬಂದಿದೆ ಅಂತ. ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಈ ಥರ ಯಾರೂ ನನಗೆ ಹೇಳಿಲ್ಲ. ಈ ಕಮೆಂಟ್ ನೋಡಿ ನನಗೆ ಸ್ವಲ್ಪ ನೋವಾಯಿತು, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಅವ್ರಿಗೆ ಉತ್ತರನ ಕೊಟ್ಟಿದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಯಾರಿಗೆಲ್ಲ ಅಳತೆ ಬ್ಲೌಸಿಂದ ಅಳತೆ ತಗೊಳ್ಳೋದು ಡೌಟ್ ಇತ್ತೋ ಅವ್ರಿಗೆ ಕ್ಲಾರಿಟಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಟೈಲರಿಂಗ್ ಕಲಿತಾ ಇರೋರಿದ್ದರೆ ಅವ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.